ಸಂಭ್ರಮಾತಿ ಸಡಗರದಿಂದ ಗಡಿಯ ಭಾಗದಲ್ಲಿ ಗುಡಿಯಲ್ಲಿ ನೆಲೆ ನಿಂತಿರುವಂತಹ ನಮ್ಮ ಆರಾಧ್ಯ ದೇವರಾಗಿರುವಂತಹ ಸೋಮಶೇಖರ ಸ್ವಾಮಿಯನ್ನ ಅನನ್ಯ ಭಕ್ತಿಯನ್ನ ವಿನಿಯೋಗಿಸಿ ಆ ದೇವರ ಕರುಣೆಯ ಪಡೆಯಬೇಕೆನ್ನುವ ವಾಂಛೆಯಿಂದಲಾಗಿ ಪರಿವಾರ ಸಮೇತರಾಗಿ ಹೋದವರು ನಾವು. ರಾಜಮನೆತನದವರು ಬಂದಿದ್ದಾರೆ ಎನ್ನುವ ಕಾರಣಕ್ಕಾಗಿ ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಿ ಪ್ರಸಾದವನ್ನು ಕರುಣಿಸುವವರಿದ್ದಾರೆ. ಪರಿವಾರದವರೆಲ್ಲರೂ ಕೂಡ ಪ್ರಸಾದವನ್ನು ಹಂಚಿಯನ್ನು.
ಆದೀತಪ್ಪ.
ಹಾ, ಪೂಜೆ ಕೊಟ್ಟವರು ಮುದ್ದಣ್ಣ ಶೆಟ್ರ ಬನ್ನಿ, ತಗೊಂಡು ಪ್ರಸಾದ ತಗೊಂಡೋಗಿ. ಹಾ.
ಉದಯ ಶೆಟ್ರೆ ಉಮ್ಕಿತ್ತೆ ಕೇಳ್ದಾಗ ಉಂಟು.
ಹಾ.
ಎಂತ ಅತ್ತಲ್ಲ ಮಾರಾಯ, ಆ ಪೂಜೆ ಬೇರೆ ಅದಾಯ್ತದು, ಇದು ಅಪ್ಪ ಕೊಟ್ಟದ್ದು.
ಮತ್ತೆ? ಹಾ. ಓ, ಅಪ್ಪ ಕೊಟ್ಟಿ.
ನೀ ದೊಡ್ಡ ಕೋಡಂಗಿ ನೀನು ನಿಲ್ಲಿಸ್ದಿಯಲ್ಲ ಅಲ್ಲ ಚಂದ.
ಅದೆಲ್ಲ ಕೈದೈತಲ್ಲ ಈಗ. ಹ್ಮ್.
ಬಾ ನಿಂತ್ಕೊ. ಮೊದಲ ಪ್ರಸಾದ ಅಪ್ಪನಿಗೆ, ಆಮೇಲೆ ಉಳಿದ್ದು ಬೇರೆಯವರಿಗೆ.
ಕೊಡಿ ಕೊಡಿ, ಮೊದಲ ಪ್ರಸಾದ ಕೊಡಿ ಕೊಡಿ.
ಅಪ್ಪ ಮೊದಲ ಪ್ರಸಾದ ನಿಮಗೆ ಕೊಡ್ತೇನೆ.
ಹಾ.
ಬರೆದು ನೋಡಿದ ನಿನ್ನಯ ಕೈಯನ್ನು ಮುರಿದು ಕೈಯನ್ನು ಕೇಳುವರೆಂದೆಂದು ರಯ್ಯನೆ ಸಾರಿದಳು. ಮೈಯ ಮುಟ್ಟಿದ
ಏನಾಯ್ತು ಏನಾಯ್ತು?
ಏನಾಯ್ತಮ್ಮ?
ನಾಯಿ ತಮ್ಮ ನೀನು, ನೀನು ಕುಲ್ ಕುಟುಂಬದವರೆಲ್ಲ ನಾಯಿ ತಮ್ಮ ಅದಲ್ವಾ?
ಹಾ.
ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದೆ.
ಹಾ.
ಅಷ್ಟೊತ್ತಿಗೆ ನನ್ನ ಕೈಯನ್ನು ಯಾರೋ ತಡೆದ್ರು.
ಹಾ.
ಯಾರು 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 ಎನ್ನುವ ಹಾಗೆ ನೋಡಿದೆ, ದಾರಿಯಲ್ಲಿ ಹೋಗುವಂತ ಬಿಕಾರಿಯವರು ಬಂದು ರಾಜಕುಮಾರಿಯಾದಂತ ನನ್ನ ಕೈ ಮುಟ್ತಾನೆ ಅಂತ ಆದ್ರೆ ಎಷ್ಟೋ ಧೈರ್ಯ ಇವನಿಗೆ.
ಹಾ. ಹಾ. ಮತ್ತೆ ಮತ್ತೆ
ಸುಮ್ಮನೆ ಉಳಿದೆ ಅಂತ ಆದ್ರೆ ಇದು ನನ್ನ ದೌರ್ಬಲ್ಯ ಎನ್ನುವ ಹಾಗೆ ಕರೆಸಿಕೊಳ್ತದೆ.
ಹೌದು.
ಅದಲ್ಲ, ಇವಕ್ಕೆಲ್ಲ ಬರೀ ಬಾಯಿ ಮಾತಲ್ಲಿ ಉತ್ತರವಾ?
ಹಾ. ಮತ್ತೆ
ಇವಕ್ಕೆಲ್ಲ ಉತ್ತರ ಎಂತದ್ದು ಗೊತ್ತಾ? ರಾಜಕುಮಾರಿಯ ಮೈ ಮುಟ್ಟಿದ್ದಕ್ಕೆ ಅನುಭವಿಸು.
ಈಗ ಸರಿ ಆಗ್ಲಿಲ್ವಾ? ಹೋದೆಲ್ಲರೂ ತಗೊಂಡು ಹಾಕ್ತಾ ಹೆಣ್ಮಕ್ಳು ಮೈ ಮುಟ್ಟು ಚಟ್ವ ನಿನಗೆ. ನಿನ್ನಂಥದ್ದು ಮಾಡಬೇಡ. ಹಾ.
ನಿರಂಜನ, ಶ್ವೇತ ಶುಭ್ರವಾಗಿರುವಂತಹ ವ್ಯಕ್ತಿತ್ವ ನಿನ್ನದ್ದು ಎನ್ನುವ ಹಾಗೆ ಭಾವಿಸಿದವ ನಾನು.
ಪ್ರಭು,
ಅಂದೊಂದು ಸಂದರ್ಭ ನನ್ನ ಪ್ರಾಣವನ್ನೇ ಉಳುವುದವ ನೀನೀತಿಯ.
ಆ
ಯಾವುದೇ ಉದ್ದೇಶವಿಲ್ಲದೆ ಇಂತಹ ಕೆಲಸಕ್ಕೆ ಮನ ಮಾಡುವವ ನೀನಲ್ಲ ಎನ್ನುವ ಮನಸ್ಸು ಹೇಳ್ತಾ ಉಂಟು. ಯಾಕೆ ಹೀಗೆ ಮಾಡಿದಿ?
ಪ್ರಭು, ಯಾರಿಗೆ ನನ್ನ ಮೇಲೆ ವಿಶ್ವಾಸ ಇದೆ ನನಗಂತೂ ಗೊತ್ತಿಲ್ಲ, ನನ್ನ ಮೇಲೆ ನಿಮಗೆ ವಿಶ್ವಾಸ ಇದೆಯಲ್ಲ ಅಷ್ಟು ಸಾಕು ಪ್ರಭು.
ಏನು? ಹಾ. ಹ್ಮ್. ಹ್ಮ್.
ನಿಮ್ಮ ಮಗಳ ಕೈ ಮುಟ್ಟುವುದ್ರ ಮೂಲಕವಾಗಿ ನನ್ನ ಮನಸ್ಸಿನ ಕಾಮನೆ ತೀರಿಸಿಕೊಳ್ಳೋದಕ್ಕೆ ನಾನು ಹಾಗೆ ಮಾಡಿದ್ದಲ್ಲ, ನಿಮ್ಮ ಮಗಳಿಗಾಗುವಂತಹ ಅಪಾಯವನ್ನು ತಪ್ಪಿಸುವುದಕ್ಕೆ ಬೇಕಾಗಿ ನಾನು ಕೈ ಹಿಡಿದದ್ದು.
ಹಾ. ಮತ್ತೆ ಅಪಾಯ?
ಹೌದು ಪ್ರಭು, ಹೂವಿನ ಪ್ರಸಾದದ ಬುಟ್ಟಿಯಲ್ಲಿ ಕೇವಲ ಪ್ರಸಾದ ಮಾತ್ರ ಇದ್ದದ್ದಲ್ಲ, ವಿಷಕಾರುವಂತಹ ಸರ್ಪದ ಮರಿಯನ್ನ ಯಾರೋ ಪಾಪಿಗಳು ಇರಿಸಿದ್ದಾರೆ.
ಏನಪಾಯ? ಹಾ. ಮತ್ತೆ
ಎಲ್ಲಿ ಯಾರು ನಿಮ್ಮ ಮಗಳಿಗೆ ಕಚ್ಚಿತು ಅಂತಾದ್ರೆ ಅವಳು ಸಾಯ್ತಾಳೆ ಎಂಬ ಕಾರಣಕ್ಕೆ ಅವಳ ಕೈ ಹಿಡಿದು ತಡೆದು ಬಿಟ್ರೆ ಅವ ಹೇಳಿದ ಹಾಗೆ ಅವನಿಗಿದ್ದ ದುರ್ಬುದ್ಧಿ ನನಗಿಲ್ಲ ಪ್ರಭು.
ನೀನಾಡುವಂತಹ ಮಾತುಗಳಲ್ಲಿ ವಿಶ್ವಾಸ ಇಲ್ಲ ಎನ್ನುವ ಹಾಗಲ್ಲ, ಪರಿವಾರದವರೆಲ್ಲರೂ ಕೂಡ ನಂಬಬೇಕು ಅಂತಾದ್ರೆ ದೇವಪ್ಪ ಹಾವುಂಟ ನೋಡು.
ಹ್ಮ್ ಹ್ಮ್
ಹಾ.
ಇಲ್ಲ.
ಅಲ್ಲಿ ಅಲ್ಲ, ಪ್ರಸಾದ ಬುಟ್ಟಿಯಲ್ಲಿ.
ಹಾ, ಪ್ರಸಾದ ಬುಟ್ಟಿಯಲ್ಲಿ ಹಾವ?
ಹಾ ಹಾ.
ಏ ದೇವ್ರೆ, ದೇವಸ್ಥಾನದಲ್ಲಿ ಪ್ರಸಾದ ಬುಟ್ಟಿಯನ್ನು ನಾನೇ ಹಿಡ್ಕೊಂಡು ಬಂದವ.
ಹ್ಮ್
ಬಾಳೆಹಣ್ಣುಂಟು ಎನ್ನುವ ಕಾರಣಕ್ಕಾಗಿ ಬುಟ್ಟಿ ಒಳಗೆ ಕೈ ಹಾಕಿದೆ, ಮೆತ್ತಗಾಗಿತ್ತು.
ಹ್ಮ್ ಹ್ಮ್
ಬಾಳೆಹಣ್ಣು ಕೈ ಕೊಳತೋಯ್ತು ಎನ್ನುವ ಕಾರಣಕ್ಕಾಗಿ ಕೈ ಹಿಂತೆಗೆದೆ, ಮತ್ತು ಕೈ ಮುಂದೆ ಹಾಕಿದ್ರೆ ಆ ಹಾವು ನನಗೆ ಕತ್ತಿತ್ತು.
ಹ್ಮ್ ಹ್ಮ್ ಹಾ,
ಧರ್ಮಕ್ಕೆ ಮದ್ಮಗ ಜಾವಪ್ಪ ಸತ್ತು ಹೋಗ್ತಿದ್ದ ಮರ.
ಎಂತ ಆಗ್ತಿದ್ದ?
ಆ ಹಾವು ನನ್ ಕತ್ತಿತ್ತು, ಮದ್ಮಗ ಜಾವಪ್ಪ ಸತ್ತು ಹೋಗ್ತಿದ್ದ.
ಸ್ವಲ್ಪ ಸುಮ್ಮನಿರ್ತೀಯ?
ಹಾ,
ನಿನಗೆ ಹಾವು ಕಚ್ಚುವುದಿಲ್ಲ, ನಿನಗೆ ಹಾವು ಹಾಗಲ್ಲ ಕಚ್ಚುವುದಿಲ್ಲ ಅಂದೆ.
ಓ ಹೌದು, ನಮ್ಮ ಕುಟುಂಬದಲ್ಲ ಹಾವದ.
ಅದರರ್ಥ ಹಾಗಲ್ಲ, ನಿನಗೆ ಕಚ್ಚುವುದು ಹೌದು ಅಂತಾಗಿದ್ರೆ ದೇವಸ್ಥಾನದಿಂದ ಇಲ್ಲಿ ತನಕ ತರುವಾಗ ಏನಾದ್ರು ಮಾಡಿತ್ತಾ?
ಮತ್ತೆ ಹಾ, ಏನೂ ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ.
ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ.
ಹಾ ಹಾ, ಯಾಕೆ ಯಾಕೆ ಯಾಕೆ?
ಯಾಕೆ ಮಾಡಲಿಲ್ಲ? ಯಾಕೆ? ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ.
ಹೌದು, ನನ್ನ ಮೈ ತುಂಬಾ ವಿಷ.
ಹೌದಾ?
ಹಾ, ಹೌದಾ? ನಂಜಿನ ಮಾತಾಡ್ತಲ್ಲ.
ನಿಮ್ಗೆ ಗೊತ್ತಾಯ್ತಲ್ಲ?
ಹಾ,
ನೋಡು, ಹಾವುಂಟ ನೋಡು. ಎಂತದ್ದು?
ಹಾವಾಡಿಸೋರು ಬಂದಾಯ್ತಲ್ಲ.
ಏ ಸ್ವಲ್ಪ ಹಂದಿ ನೋಡು, ಅಲ್ಲಿ ಹಂದಿ ನೋಡು ಅಂದೆ.
ವಾ ಮಹಾರಾಜರೇ, ಹಸಿ ಹಸಿ ಸುಳ್ಳು ಹೇಳ್ತಾವ.
ಏನು? ಯಾವುದು?
ಆವಾಗ ಹಾವಂದ, ಇವಾಗ ಹಂದಿ ಅಂತಾನೆ.
ಹಾ ಹಾ.
ಇನ್ನೊಂದ್ ಸ್ವಲ್ಪ ಹೊತ್ತು ಕಾಡ್ಕೊಂಡು ಅಂದ್ರು ಅಂದವ.
ಏ, ಹಾಗಲ್ಲ ಅದು.
ಹಾ
ಪ್ರಸಾದ ಬುಟ್ಟಿಯನ್ನ ಸರಿಸಿ ನೋಡು.
ಇಲ್ಲ, ಅವನಿಗೆ ದೊಡ್ಡ ಶಬ್ದ ಅರ್ಥ ಆಗುದಿಲ್ಲ.
ಹಾ.
ನಾನು ಹೇಳ್ತೇನೆ ಕೇಳು.
ಹಾ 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 ಹಾ, ಈಗ ಗೊತ್ತಾಯ್ತು.
ಪ್ರಸಾದದ ಬುಟ್ಟಿಯನ್ನ ಸ್ವಲ್ಪ ಅಲುಗಾಡಿಸಿ ನೋಡು. ಹೇಗೆ?
ಅಲ್ಲಾಡ್ಸ್ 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 ಅಲ್ಲಾಡ್ಸ್, ಮೇಲೆ ಕೆಳಗೆ ಅಲ್ಲಾಡ್ಸ್, ಅಡ್ಡ ಹೋಯ್ ಅಲ್ಲಾಡ್ಸ್, ಅರ್ಧ ಅರ್ಧ ಅಲ್ಲಾಡ್ಸ್, ಕೊನೆಗೆ ಚೂರು ಚೂರು ಅಲ್ಲಾಡ್ಸ.
ಏ ನೋಡು ನೋಡು.
ಮಹಾರಾಜ, ನನಗೆ ಭಯ ಆಗ್ತದೆ ಮರ್ರೆ, ನೀವೇ ನೋಡಿ.
ನಾನ್ ನೋಡು, ನೀನೇನು ಆತ್ಮಹತ್ಯೆ ಮಾಡ್ಕೊಳ್ತೀಯ?
ಹೌದು. ಹಾ,
ಮತ್ತ ಅದನ್ನೆಲ್ಲ ನಾನ್ ನೋಡುದೇನ?
ಅಲ್ಲ ಮಹಾರಾಜರಂತೀರಿ ಮರ್ರೆ, ಒಂದು ಹಂದ ಹಾವು ಓಡಿಸೋದಿಲ್ಲ ನಿಮ್ಗೆ.
ಏ,
ಏ ಎಂತ ಮಾತಾಡುದು ನೀನು?
ಹಾ ಹಾ ಹಾ
ಅವರು ನಾಡಿನ ದೊರೆಗಳು, ಅವರೆಲ್ಲ ಹಾವು ಓಡಿಸ್ಲಿಕ್ಕಿದ್ದವರಲ್ಲ?
ಹಾ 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 ಹಾ,
ಅಲ್ವೇ ಅಲ್ಲ. ನೀನು ನಿನ್ನಂತವರನ್ನ ಹಾವು ಓಡಿಸ್ಲಿಕ್ಕೆ, ಕಪ್ಪೆ ಹಿಡಿಲಿಕ್ಕೆ,
ಕಪ್ಪೆ ತಿಂತ್ರಿ ಇವ್ರೆ?
ಕಪ್ಪೆ ತಿನ್ಲಿಕ್ಕೆ ನಾನೇನು ಆದೇಶದವನ?
ಹಾ, ಶೂ ಶೂ ಶೂ.
ಏ
ಅದಕ್ಕೆಲ್ಲ ನೀನೇ ಇದ್ದಿ ಅಂತ ಹೇಳುವುದು.
ಅದು ತಿಂಬಕ ಅದ ನೀನಾದ್ರೂ ನೋಡ ಮರ, ಗುರ್ರಾಗ್ಲೇ ನೋಡಿ,
ಹಿಡಿಲಿಕ್ಕೆ ನನಗಾಗುದಿಲ್ಲ ಅಂದೆ.
ನೋಡು ನೋಡು.
ನನಗೆ ಭಯ ಆಗ್ತದೆ. ಉಪದ್ರ ಮಾಡಬೇಡಿ, ಮೈ ಮೇಲೆ ಬಿಡ್ತಾ ಮತ್ತ. ಹಾ, ಇಲ್ಲೇ ಸುಳ್ಳು ಮರ ಎಂತದಿಲ್ಲ, ಹಸಿ ಸುಳ್ಳು ಹೇಳಿದ ಎಂತದಿಲ್ಲ.
ಇಲ್ಲವಾ?
ಸರಿ ನೋಡ.
ಸರಿ ನೋಡು.